ಫೈನಲಿ ನಾವು ನಮ್ಮ ಲೈಫಲ್ಲೇ first time Karnataka border pass ಮಾಡಿ ಹೋಗ್ತಿರೋದು ಆಂಧ್ರ. 5 ಗಂಟೆಗೆ ರಾತ್ರಿ ಊಟ ಮಾಡ್ತಿದ್ದೀವಿ. ಡ್ರೈವರ್ಸ್ ಲೈಫ್. ನಾನು ತಿಂತೀನಿ ಅಂತೇಳಿ. ಏ ಟ್ರೈನು ಇದೇನೋ ರೋಡ್ ಮತ್ತೆ. ನಮ್ಮ ಜೀವನ ಫುಲ್ ಬರೇ ಟೋಲ್ ಕಟ್ಟೋದ್ರಲ್ಲೇ ಆಗ್ಬಿಡುತ್ತೆ ಹೆಚ್ಚು.
ಹುಚ್ಚ ಬಿಟ್ಟಿದ್ದೀನಿ ಗುರು, ನಾನು ಹುಚ್ಚ ಬಿಟ್ಟಿದ್ದೀನಿ.
ಮನ್ಮಥ ಅಂತಾರೆ ಇವನಿಗೆ ಇನ್ನೊಂದ್ ಹೆಸರು. ಹೊಸ ಗಾಡಿ ಪೊಲೀಸು ಪರ್ಮಿಟ್ ಎಲ್ಲಿ ಅಂತ ಕೇಳಿದ್ರು. ಅಲ್ಲೇ ಮುಂಚೆನೆ ಸಿಕ್ಕಿದ್ರು. ಇಲ್ಲೆಲ್ಲ ಮಾಮೂಲಿ ವಸೂಲಿ ಮಾಡ್ಕೊಳ್ದೇನೆ ಬಿಡಲ್ಲ ಇಲ್ಲಿ ದೊಡ್ಡ ದೊಡ್ಡ ಗಾಡಿಗಳಿಗೆ. TP ಮಾತ್ರ 1300 ರೂಪಾಯಿ ಕಟ್ಟಿದ್ದೀನಿ. ರೋಡ್ ಮಾತ್ರ ಎಲ್ಲ ಕಿತ್ತೋಗಿರೋ ರೋಡ್. ತೆಗಿ ತೆಗಿ ಖುಲ್ಜಾ ಸಿಮ್ ಸಿಮ್. ಹಾಂ.
Thank you.
Final ಇವಾಗ ಜಸ್ಟ್ ಟೈಮ್ ಬಂದು 12:15 ಆಗಿದೆ. ಬಾಗೇಪಲ್ಲಿ ಟೋಲ್ ಪಾಸ್ ಮಾಡಿ ಟೀ ಕುಡಿಯೋಕೆ ಹೋಗ್ತಾ ಇದ್ದೀವಿ. ಬನ್ನಿ, ಚಾ ಕುಡಿಯೋಣ. ಫೈನಲಿ ನಾವು ನಮ್ಮ ಲೈಫಲ್ಲೇ first time Karnataka border pass ಮಾಡಿ ಹೋಗ್ತಿರೋದು ಆಂಧ್ರಾಗೆ ಫಸ್ಟ್ ಟೈಮು. ತಮಿಳ್ನಾಡೆಲ್ಲ ಹೋಗಿದ್ದೀವಿ. ಸೊ ಬನ್ನಿ, ಇವಾಗ ಆಂಧ್ರ ಎಂಟ್ರಿ ಆಗಿದ್ದೀವಿ. ಮುಂದೆ ಚೆಕ್ ಪೋಸ್ಟ್ ಎಲ್ಲಿ ಸಿಗುತ್ತೆ ನೋಡೋಣ. ಫೈನಲಿ ಚಾ ಕುಡಿಯೋಕೆ ಹೋಗ್ತಿದ್ದೀವಿ. ನಿಮ್ಮ ಸರ್?
ಇವಾಗ ನಿದ್ದೆ.
ಮಸ್ತಾಗಿ ಕಾಣ್ತಾಳೆ ಅದು. ರಾತ್ರಿ ಊಟ ಇವಾಗ ಮಾಡಕ್ ಹೋಗ್ತಿದೀವಿ. ಬೆಳಿಗ್ಗೆ ಎಷ್ಟು ಗಂಟೆ ಆಗಿದೆ ಟೈಮು?
ಬೆಳಗ್ಗೆ ಈಗ.
ಬೆಳಿಗ್ಗೆ 5 ಗಂಟೆ. ಬೆಳಿಗ್ಗೆ 5 ಗಂಟೆಗೆ ರಾತ್ರಿ ಊಟ ಮಾಡ್ತಿದ್ದೀವಿ. Drivers life. ಹೌದು ಗುರು, ಇವತ್ತು ನಾವೇ ಮ್ಯಾಗಿ ಮಾಡ್ಕೊತಿದ್ದೀವಿ ಹೋಟ್ಲಲ್ಲಿ. ಇವರೇ ಭಟ್ರು. ಇಲ್ಲಿ ವೈಟ್ ಟೀ ಶರ್ಟ್ ಹಾಕೊಂಡಿದ್ರಲ್ಲ, ಅವರೇ ಅಂಗಡಿ ಓನರು. ನಮಗೆ ಬಿಟ್ಬಿಟ್ಟು ಹೋಗ್ಬಿಟ್ಟವ್ರೆ. ಬ್ರೋ, ನಮಗೂ ಸ್ವಲ್ಪ ಮಾಡಿಕೊಡಿ, ನಾನು ತಿಂತೀನಿ ಅಂತೇಳಿ. ಏ ಟ್ರೈನು ಇದೇನೋ ರೋಡ್ ಮಧ್ಯೆನೇ ಟ್ರೈನ್ ಹೋಗ್ತೈತೆ.
ನಾನು ನೋಡ್ತಾ ಇರೋದು.
ನಾನು ಯಾವ ಲಾರಿ ಬಂತು ಅಂದ್ಕೊಂಡೆ. ಟ್ರೈನ್ ಹಾರ್ನ್ ಹಾಕೊಂಡು. ಮ್ಯಾಗಿ ಬೇರೆಯವ್ರಿಗೆ ಹೆಂಗಾಗೈತೆ ಗೊತ್ತಿಲ್ಲ, ನನಗಂದ್ರೆ ಚೆನ್ನಾಗೈತೆ. ನೋಡೋಣ, ನಮ್ಮ ಹಳಿ ಏನಂತಾನೆ ತಿಂದು ಟೇಸ್ಟ್ ಮಾಡಿ.
ಅದು ಬೇರೆ ನಿದ್ದೆ ಬೇರೆ ಎದ್ದೆ ಈಗ.
ಹೆಂಗೈತೆ?
ಸೂಪರ್ ಆಗಿದೆ.
ನಿಜವಾಗ್ಲು?
ನಿಜವಾಗ್ಲು.
ಫೈನಲಿ ಇವಾಗ ಮ್ಯಾಗಿ ತಿಂದು ಹೊರಡ್ತಾ ಇದ್ದೀವಿ. ನೆಕ್ಸ್ಟ್ ಹೈದರಾಬಾದ್ ಡೈರೆಕ್ಟ್. ರೋಡ್ ಮಾತ್ರ ಪೀಸ್ಫುಲ್ ಆಗೈತೆ, ಬಟ್ ನಾವೇ ಮೆಲ್ಲಕ್ಕೆ ಹೋಗ್ತಿದ್ದೀವಿ. ಪಾರ್ಟಿ ಐಟಮ್ ಡ್ಯಾಮೇಜ್ ಆಗ್ಬಾರ್ದು ಅಂತ ಹೇಳಿದ್ದಾರೆ. ಸೊ ನಮ್ಮ ಜೀವನ ಫುಲ್ ಬರೇ ಟೋಲ್ ಕಟ್ಟೋದ್ರಲ್ಲೇ ಆಗ್ಬಿಡ್ತು. ಹೆಚ್ಚು ಕಮ್ಮಿ ಒಂದು 7ರಿಂದ 8 ಸಾವಿರ ರೂಪಾಯಿ ಬರೀ ಟೋಲೇ ಬರುತ್ತೆ ನಮಗೆ ಈ ಟ್ರಿಪ್ಪು. ಗುರು, ಅಂತೂ ಇಂತೂ ಬೆಳಿಗ್ಗೆ ಆಯಿತು. ಸ್ವಲ್ಪ ಕಣ್ಣು ಯಾಕೋ ಎಳಿತಿತ್ತು, ನಿದ್ದೆ ಬೇರೆ ಮಾಡಿಲ್ಲಲ್ಲ ನೈಟೆಲ್ಲ. ಸೊ ಹಾಗಾಗಿ ಸ್ವಲ್ಪ ಸೈಡಿಗೆ ಹಾಕಿದ್ವಿ. ನಮ್ಮ ಹುಡುಗ ಇಲ್ಲೇ ಹೊರಗೆ ಹೋಗಿದ್ದಾನೆ, ನಮ್ಮ ಅಳಿ ಇಲ್ಲೇ ಹೊರಗಡೆ ಹೋಗಿದ್ದಾನೆ. ಗೈಸ್, ವ್ಯೂ ಮಾತ್ರ ಸಖತ್ತಾಗಿದೆ ಅನ್ಕೊಳ್ಳಿ. ನಮ್ಮ ಹುಡುಗ ಅಲ್ಲಿ ಮುಖ ತೊಳ್ಕೊಂಬರಕ್ಕೆ ಹೋಗಿದ್ದಾನೆ. ಸೊ ನಾನು ಇವಾಗ ಮುಖ ತೊಳ್ಕೊಂಬರಕ್ಕೆ ಹೋಗ್ತಿದ್ದೀನಿ. ವ್ಯೂಸ್ ಚೆನ್ನಾಗಿದೆ ಅಲ್ಲ, ನಮ್ಮ ಗಾಡಿಯಲ್ಲಿ ನಿಲ್ಸಿದ್ದೀವಿ. ಫೈನಲಿ ಇವಾಗ ಫ್ರೆಶ್ ಅಪ್ ಆಗಿ ಹೊರಡ್ತಾ ಇದ್ದೀವಿ. ನಾನ್ ಸ್ಟಾಪ್ ಜರ್ನಿ ಹೈದರಾಬಾದ್ ಕಡೆ. ಹೇಳೋ.
ಹೌದು, ನಾನ್ ಸ್ಟಾಪ್.
ಹಾಯ್ ಗೈಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ನಾವು ಮತ್ತೆ ನಮ್ಮ ಅಳಿ ಇಬ್ರು ಹೈದರಾಬಾದ್ ಕಡೆ ಪ್ರಯಾಣ ಶುರು ಮಾಡ್ತಿದೀವಿ. ನೋಡಿ, ರೋಡ್ ಎಷ್ಟು ಪೀಸ್ ಆಗಿದೆ. ನಮ್ಮ ಕರ್ನಾಟಕದಲ್ಲೂ ಇರುತ್ತೆ ಒಳ್ಳೆ ಎತ್ತಿನ ಗಾಡಿ ಹೋಗೋ ಥರ ಗಾಡಿಗಳು. ಹೆಂಗ್ ನುಗ್ತಿದೆ ಗಾಡಿ, 74. ಸುತ್ತಮುತ್ತ ಸಖತ್ತಾಗಿದೆ ವೆದರು. ಇವಾಗ ಕೂಡ ಸನ್ಸೆಟ್ ಆಗ್ತಿದೆ.
ತೋರಿಸಿ ಈ ಕಡೆ.
ಇವನು ನಮ್ಮ ಅಳಿ, ಇವನ್ ತೋರ್ಸ್ಬೇಕಂತೆ, ತೋರ್ಸು ತೋರ್ಸು ಅಂತವನೆ.
ನಾವೇನ ಆ ಕಡೆ ತೋರಿಸು ಅಂದಿದ್ದು.
ಅದಕ್ಕೆ ತೋರ್ಸಿದ್ದೀನಿ, ನೋಡ್ಕೊಂಬಿಡಿ. ಮನ್ಮಥ ಮನ್ಮಥ ಅಂತಾರೆ ಇವನಿಗೆ ಇನ್ನೊಂದ್ ಹೆಸರು.
ಏನಂತ?
ಮನ್ಮಥ.
ಬಾ.
ಅವನಿಗೆ ಬೀಳದೆ ಇರೋ ಹುಡುಗಿರೇ ಇಲ್ಲ ಅನ್ಕೊಂಬಿಡಿ. ಹಿಂಗೆ ಚಿಟಿಕೆ ಹೊಡೆಯೋದ್ರಲ್ಲಿ ಬೀಳಿಸ್ಬಿಡ್ತಾನೆ ಇವನು. ನಮ್ಮ ಅಳಿ ಆರಾಮಾಗಿ ಮಲ್ಕೊಂಡ್ಬಿಟ್ಟವನೆ ಪಾಪ. ಮಲ್ಕೊಳ್ಳಿ, ಅವನಿಗೂ ರಾತ್ರಿ ಎಲ್ಲ ನನ್ನ ಜೊತೆ ನಿದ್ದೆ ಇಲ್ಲ. ಅವನು ರೆಸ್ಟ್ ಮಾಡಲಿ, ಅವನಿಗೆ ನಿದ್ದೆ ಕಟ್ಟಿ ಅಭ್ಯಾಸ ಇಲ್ಲ. ಸೊ ಮಲ್ಕೊಳ್ಳಿ ಅವನು. ಮುಂದ್ಗಡೆ ಟಿಫನಿಗೆ ಹಾಕ್ತೀನಿ ಹೈದರಾಬಾದ್ ಹತ್ರ ಹೋಗಿ ಅಲ್ಲಿ ಎಬ್ರಿಸ್ತೀನಿ ಅವನಿಗೆ. ಅಲ್ಲಿವರೆಗೂ ಆರಾಮಾಗಿ ರೆಸ್ಟ್ ಮಾಡಲಿ. ಟೋಲೆಲ್ಲ ಪಾಸ್ ಮಾಡ್ಕೊಂಡ್ವಿ. ಸೊ ಇವಾಗ ಇನ್ನೇನು ಮೇಲ್ಗಡೆ ಹತ್ತದೆ. ಏನೋ ಆಗ್ಬಿಟ್ಟಿರ್ಬೇಕು, ಸೊ ಹೆಲ್ಪ್ ಮಾಡಿಕೊಟ್ರೆ ಪಾಪ.
ಸೊ ನಾವು ಹೊರಡೋಣ ಇವಾಗ. ನಮ್ಮ ಬೆಂಗಳೂರು ನೈಸ್ ರೋಡ್ ಇದೆಯಲ್ವಾ, ಸೇಮ್ ಅದೇ ಅನ್ಕೊಂಬಿಡಿ. ನೈಸ್ ರೋಡ್ಗಿನ ನೈಸ್ ಇದೆ, ಯಾಕಂದರೆ ಇದು ಡಾಂಬರಿಂದ, ಡಾಂಬರ್ ರೋಡು. ರೋಡ್ ಅಂತೂ ಸಖತ್ತಾಗಿದೆ. ಆಂಧ್ರ ಪ್ರದೇಶ ಅಂತೂ ರೋಡ್ ಬಗ್ಗೆ ಕಂಪ್ಲೇಂಟೇ ಇಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಪ್ರತಿಯೊಂದು ಬಸ್ ಸ್ಟ್ಯಾಂಡ್ಗಳಲ್ಲೂ ಒಂದೊಂದು ಸಿಂಟೆಕ್ಸ್ಗಳನ್ನ ಅಳವಡಿಸಿದ್ದಾರೆ. ಹೆಂಗಿದೆ, 1 2 3 2 3 4 5 6, ಟೋಟಲ್ 12 ಲೇನ್ ಬೈಪಾಸ್ ಇದು. 12 ಲೇನ್ ಹೈವೇ ಇದು ಟೋಟಲು. ಈ ಕಡೆ 6 ಲೇನು, ಆ ಕಡೆ 6 ಲೇನು, ಎರಡು ಸೇರಿ 12 ಲೇನ್ ಹೈವೇ. ಹೋಗ್ತಾ ಇರೋದು ಚಚ್ಕೊಂಡು 80ಕ್ಕೆ. ಸಿಟಿ ಒಳಗೆ ಹೋದರೆ 1 ಅವರ್ ಲೇಟು. ಸೊ ಅದಕ್ಕೆ ಹೆಂಗಿದ್ರು ಬೇಗ ಹೋಗ್ಬೇಕಲ್ವಾ, ಅದಕ್ಕೆ ನಾನು ರಿಂಗ್ ರೋಡ್ ಮೇಲೆ ಹೋಗ್ಬಿಡೋಣ ಅಂತೇಳಿ ರಿಂಗ್ ರೋಡೇ ತೊಗೊಂಡಿದ್ದೀನಿ. ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಅಂದ್ಕೊಳ್ಳಿ 12 ಲೇನ್ ಹೈವೇ ಮೇಲೆ ನಾನು ಡ್ರೈವ್ ಮಾಡ್ತಿರೋದು. ಸ್ಪೀಡ್ ತಕ್ಕನಂಗಿದೆ. ಲೆಫ್ಟಿಗೆ ಬಂದ್ಬಿಡೋಣ, ಯಾರಿಗೆ ಬೇಕು ಆಮೇಲೆ ಫೈನ್ಗೇನು ಬಂದಿತ್ತು ಸಾಕು. ಇದೇ ಲೇನಲ್ಲಿ ಮೂವ್ ಆಗ್ತಾ ಇರೋಣ ಆರಾಮಾಗಿ. ಆ ಕಡೆ ಎಲ್ಲ 120 ಹೋಗೋರ್ಗಂತೆ ಲಾಸ್ಟ್ ಏನೋ ಒಂದೊಂದು ಲೇನು ಒಂದೊಂದು ಸ್ಪೀಡ್ ಇದರಲ್ಲಿ. ಚೆನ್ನಾಗಿದೆ ಸಿಸ್ಟಮ್. ಸಾರಿ, ಇದು ಆ್ಯಕ್ಚುಲಿ ಬಂದು 2 3 4 ಟೋಟಲ್ 8 ಲೇನ್, 8 ಲೇನ್ ಇರೋ ಹೈವೇ ಇದು. 12 ಅಲ್ಲ, 8 ಲೇನ್ ಇರೋ ಹೈವೇ. ನನ್ನ ಲೈಫಲ್ಲೇ ಫಸ್ಟ್ ಟೈಮ್ 8 ಲೇನ್ ಇರೋ ಹೈವೇಲಿ ಡ್ರೈವ್ ಮಾಡ್ತಾ ಇದ್ದೀನಿ ನಾನು. ನೋಡಿ, ಪೀಸಾಗಿದೆ ರೋಡ್ ಮಾತ್ರ. ಬನ್ನಿ, ಮುಂದೆ ಟಿಫನ್ ಹತ್ರ ಸಿಗೋಣ. ಗುರು, ಇದು ಔಟರ್ ರಿಂಗ್ ರೋಡು, ಇದು ಸಿಟಿ ಒಳಗಡೆನೆ ಅಲ್ಲ, ಸಾರಿ, ಸಿಟಿ ಹೊರಗಡೆ ಔಟರ್ ರಿಂಗ್ ರೋಡು ಎಂಟ್ರಿ, ಟೋಲಲ್ಲಿ ಎಂಟ್ರಿ ಆಗಿ ಹೊರಡೋದು. ನಿಮ್ಮ ಹುಡುಗ ಇನ್ನೂ ಮಲ್ಲಿಗೆ ಅವನೇ. ಮಲ್ಕೊಳ್ಳಿ ಮಲ್ಕೊಳ್ಳಿ. ಮುಂದೆಲ್ಲಾದರೂ ಟಿಫನಿಗೆ ಹಾಕಬೇಕು. ಮತ್ತು ನಮ್ಮ ಡೆಸ್ಟಿನೇಷನ್ ಬಂದು ಆದಿಲಾಬಾದ್ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ರೀಚ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾನಂತೂ ನೈಟೆಲ್ಲ ನಿದ್ದೆ ಮಾಡಿಲ್ಲ, ಇವಾಗ ಬೆಳಿಗ್ಗೆ ಟಿಫನ್ ಮಾಡಬೇಕು, ಗಾಡಿಗೂ ಸ್ವಲ್ಪ ರೆಸ್ಟ್ ಕೊಡಬೇಕು. ನಮ್ಮ ಮಳೆಗೆ ಏನಾದರೂ ಡ್ರೈವಿಂಗ್ ಬರೋಂಗಿದ್ದಿದ್ರೆ ನಾನು ಇಷ್ಟೊಂದು ತಲೆನೇ ಕೆಡ್ಸ್ಕೊತಿರ್ಲಿಲ್ಲ ಅನ್ಕೊಂಬಿಡಿ. ಯಾಕಂದರೆ ಒಂದು 2 ದಿನದಲ್ಲಿ ನಾನ್ ಸ್ಟಾಪ್ ಚಚ್ಬಿಡ್ತಿದ್ವಿ ಇಬ್ಬರು ಸೇರಿಕೊಂಡು. ಬಟ್ ಏನು ಮಾಡ್ತೀರಾ, ಅವನು ಬರುತ್ತೆ ಬಟ್ ಪರ್ಫೆಕ್ಟ್ ಇಲ್ಲ, ಸುಮ್ಮನೆ ಬೇಡ ಅಂತೇಳಿ ನಾನು ಸುಮ್ಮನೆ ಇದ್ದೀನಿ.
ಬೇರೆ ನೆಕ್ಸ್ಟ್ ರೋಡಲ್ಲಿ ಕೊಡ್ತೀನಿ ಅವನಿಗೆ, ಹೈವೇಲಿ ಕೊಡ್ತೀನಿ. ಇದು ಎಕ್ಸ್ಪ್ರೆಸ್ ವೇ ಅಲ್ವಾ, ಸೊ ಇದು ಎಕ್ಸ್ಪ್ರೆಸ್ ವೇಲಿ ಕೊಡಲ್ಲ, ಮುಂದ್ಗಡೆ ಹೈವೇಲಿ ಎಲ್ಲಾದರೂ ಕೊಡ್ತೀನಿ ಅವನಿಗೆ ಸ್ವಲ್ಪ. ನೋಡಿ, ಎಲ್ಲ ಗಾಡಿಗಳು ನುಗ್ತಾ ಇದಾವೆ ಸುಮ್ಮನೆ. 100, 120, 100, 120, ಲಾಸ್ಟ್ ಇದು 120ರವರೆಗೂ ಇದೆ ಸ್ಪೀಡ್ ಲಿಮಿಟು. ನಮ್ದು ಬಂದು 80 ಲಾಸ್ಟ್. ಇದು ಬಿಲ್ಡಿಂಗ್ಗಳು ಮತ್ತು ರೋಡು ನೋಡ್ತಿದ್ರೆ ಎಲ್ಲ ಹೊರದೇಶಕ್ಕೆ ಬಂದಿದ್ದೀವೇನೋ ಅನ್ಸುತ್ತೆ, ಸೇಮ್ ಅದೇ ಫೀಲ್ ಕೊಡ್ತಿದೆ ರೋಡು, ಈ ಬಿಲ್ಡಿಂಗ್ಗಳು ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗ ಮಾಡ್ತಿದ್ದೀನಿ. ಸೊ ಇವಾಗ ಹೈದ್ರಾಬಾದ್ ಎಕ್ಸಿಟ್ ತಗೊಂಡು ಇಲ್ಲೇ ಬೆಳಗ್ಗೆಯಿಂದ ಟಿಫನ್ ಮಾಡಿರಲಿಲ್ಲ, ಟಿಫನ್ ಮಾಡೋಕ್ಕೆ ಹಾಕಿದ್ದೀನಿ ಸೈಡಿಗೆ. ನೋಡಿ ನಮ್ಮ ಗಾಡಿಯಲ್ಲಿ ನಿಂತಿದೆ. ಮತ್ತು ನಮ್ಮ ಮಳೆಯಲ್ಲಿ ಊಟ ಮಾಡ್ತಾವನೆ, ಅವನು ಊಟ ಮಾಡಲಿ. ನಾನು ದೋಸೆ ತೊಗೊಂಡಿದ್ದೀನಿ, ನಮ್ಮ ಮಳೆ ಪೂರಿ ತೊಗೊಂಡಿದ್ದಾನೆ. ಸೊ ಬನ್ನಿ ಬ್ಯಾಟಿಂಗ್ ಶುರು ಮಾಡೋಣ. ಗುರು ಗಾಡಿ ಹೊಡೆದು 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 ಸಾಕಾಗೋಯ್ತು. ಇನ್ನು ಆದಿಲಾಬಾದ್ಗೆ 40 ಕಿಲೋಮೀಟ್ರ್ ಇದೆ, ಮುಕ್ಕಾಲು ಗಂಟೆ ತೋರಿಸ್ತಿದೆ. ನಮ್ಮ ಹುಡುಗಾಗಲೇ ಎರಡೆರಡು ರೌಂಡ್ ನಿದ್ದೆ ಹೊಡಿತಾವನೆ, ನನಗೆ ಒಂದು ರೌಂಡ್ ನಿದ್ದೆ ಹೊಡಿಯೋಕ್ಕೂ ಚಾನ್ಸ್ ಸಿಗ್ತಿಲ್ಲ ಅನ್ಕೊಳ್ಳಿ. ನೋಡಿ ವ್ಯೂ ಮಾತ್ರ ಮಸ್ತಾಗಿದೆ, ನೀರು ಹೊಡೆದು ಬಿಟ್ಬಿಟ್ಟಿದ್ದೀನಿ, ಹೋಗ್ತಾ ಇದೆ ಅದ್ರ ಪಾಡಿಗದು. ಚೆನ್ನಾಗಿದೆ ಈ ಕಡೆ ಎಲ್ಲ ಒಂಥರ ರೋಡು ಚೆನ್ನಾಗಿದೆ, ನೇಚರ್ ಕೂಡ ಚೆನ್ನಾಗಿದೆ ಈ ಕಡೆ ಎಲ್ಲ, ಗ್ರೀನರಿ. ಹೊಸ ಗಾಡಿ ಪೊಲೀಸು ಪರ್ಮಿಟ್ ಎಲ್ಲಿ ಅಂತ ಕೇಳಿದರು. ಅಲ್ಲೇ ಮುಂಚೆನೇ ಸಿಕ್ಕಿದ್ರು, ನಾನು ನಿಲ್ಸಿಲ್ಲ, ಯಾರೋ ಬೇರೆಯವ್ರು ಇರ್ಬೇಕಂತ ಎಗರ್ಸ್ಕೊಂಡ್ ಬಂದ್ಬಿಟ್ಟಿದ್ದೆ. ಅವ್ರು ಸಿವಿಲ್ ಡ್ರೆಸ್ಸಲ್ಲಿದ್ರು. ಇಲ್ಲ ಪರ್ಮಿಟ್ ಎಲ್ಲಿದೆ, ಪರ್ಮಿಟ್ ಎಲ್ಲಿದೆ ಅಂದರು. ಸೊ ತೋರಿಸ್ದೆ, ಸುಮ್ಮನೆ ಆಗ್ಬಿಟ್ರಿ ಇವಾಗ. ಸೊ ಬನ್ನಿ ಹೊರಡೋಣ ಇವಾಗ.
ಅವರು ಸರ್ರೆ ಸ್ಪೀಡಲ್ಲಿ ಬಂದಿದ್ದಾರಲ್ಲ ಮಾಮ ಅಲ್ಲಿಂದ.
ಊರ ಹತ್ರ ಬರ್ತಿದ್ದಂಗೆ ಚಳಿ ಆಗ್ತೈತೆ ಅಂತೆ, ಅದಕ್ಕೆಲ್ಲ ಬಿಚ್ಕೊಂಡು ಕುತ್ಕೊಂಡ್ಬಿಟ್ಟವನೆ ನಮ್ಮ ಹಳೆಯ. ಆದಿಲಾಬಾದ್ ಬಿಟ್ಟು ಮುಂದ್ಗಡೆ ಹೋಗ್ತಾ ಇದೀವಿ ನಾವು ಇನ್ನೇನು. ಮಹಾರಾಷ್ಟ್ರ ತೆಲಂಗಾಣ ಬಾರ್ಡ್ರ್ ಹತ್ರ ಇದ್ದೀವಿ. ನೇಚರ್ ಅಂತೂ ಸಖತ್ತಾಗಿದೆ ಬ್ಯಾಕ್ಗ್ರೌಂಡಲ್ಲಿ. ಮಹಾರಾಷ್ಟ್ರ ಬಾರ್ಡ್ರು ಫುಲ್ಲು ಘಾಟು. ನಮಗೇನು ಯಾರು ಏನಕ್ಕೆ ಕೇಳಿಲ್ಲ.
10 ವರ್ಷ Right right.
ಇಲ್ಲೆಲ್ಲ ಮಾಮೂಲಿ ವಸೂಲಿ ಮಾಡ್ಕೊಳ್ದೇನೆ ಬಿಡಲ್ಲ ಇಲ್ಲಿ ದೊಡ್ಡ ದೊಡ್ಡ ಗಾಡಿಗಳಿಗೆ. ನಮ್ಮದೇ ಇವಾಗ ಎಷ್ಟೊತ್ತು, ಒಂದು ಅರ್ಧ ಗಂಟೆ ಸುಮ್ಮನೆ ವೇಸ್ಟ್ ಆಯಿತು ಇಲ್ಲಿಗೆ ಬಂದಿದ್ದಕ್ಕೆ.
ತೆಗಿತಿದ್ಯಾ?
ಹಾಂ, ರೈಟ್ ಸೈಡ್ ತಿರುಗಿಸ್ಬೇಕಾ?
ಹ್ಞೂ, ಅಲ್ಲೇ ನೀನೇನು ಕ್ಲಿಯರ್ ಲೇ, ಬನ್ನಿ ಉಲ್ಟಾಕೊಂಡಿದ್ಯಾ ಕಣಲೇ.
ಇಲ್ಲ ಇಲ್ಲ, ಸುಮ್ಮನೆ ಇರಮ್ಮ,
ಸರಿ, ನಿಜವಾಗ್ಲು ಅದು ನೋಡಿ ಮೇಲ್ಗಡೆ ಮುಟ್ಟು.
ಮೆತ್ಕೊಳ್ಳುತ್ತೆ.
ಹಾಂ, ಫುಲ್ಲು
ಏ ಹೌದು, ಉಲ್ಟಾ ಹಾಕಿದ್ದೀನಿ. ನೀನು ತೋರಿಸ್ಬೇಡ ನನ್ನನ್ನು, ಅದನ್ನು ತೋರಿಸ್ಬೇಡ.
91 ರೂಪಾಯಿ. ಇಲ್ಲಿ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಬಿಟ್ಟರೆ ಡೈರೆಕ್ಟ್ ಅಲ್ಲ.
देख लो भैया।
ಹಾಂ, ಲಾಕ್ ಕರ್ದ್ಯಾನ
ಹಾಂ,
ಕೊಡು. ನೋಡೋಣ ಎಷ್ಟಾಗುತ್ತೆ ಅಂತೇಳಿ. ಹಚ್ಚ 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 ಅಲ್ಲಾಡ್ಸೋ. ನಮ್ಮ ಬಾಡಿ ಬಿಲ್ಡ್ರ್ ಗಾಡಿ ಅಲ್ಲಾಡಿಸ್ತಾನೆ.
कितना कर दो? 3400 कर दो।
ಹಾಂ, ಕರ್ದು.
ಹುಡುಗಿ ತುಂಬ ಬಿಡ್ತಾಳೆ ಆಮೇಲೆ.
ಹ್ಞೂ, ತುಂಬೋಗ್ಲಿ ಬಿಡು.
ವಾಮಿಟಿಂಗ್ ಮಾಡಲ್ಲ ತಾನೆ ಮತ್ತೆ?
ವಾಮಿಟ್ ಮಾಡೋ ಟೈಮಲ್ಲಿ ಮಾಡ್ತಾಳೆ ಬಿಡಲಿ. ಅದಕ್ಕೇನೋ ಏನೋ ಟೈಮ್ ಆಗಿಲ್ಲ.
ನಾನು ಬೇಡ, ನೀನೇ ಬಾ ಸಾಕು.
ಡೀಸೆಲ್ ಎಲ್ಲ ಹಾಕ್ಸ್ಕೊಂಡು ನಾವು ಇವಾಗ ಮಹಾರಾಷ್ಟ್ರ ತೆಲಂಗಾಣ ಬಾರ್ಡ್ರ್ ಬಿಟ್ಟು ಮುಂದ್ಗಡೆ ಹೋಗ್ತಾ ಇದ್ದೀವಿ. ನೋಡೋಣ, ನಿದ್ದೆ ಬೇರೆ ಮಾಡಿಲ್ಲ. ಎಲ್ಲಿ ನಿದ್ದೆ ಬರ್ತೋ ಅಲ್ಲಿಗೆ ಸೈಡಿಗೆ ಎಳೆಯೋದು, ಒಂದು 2-3 ಅವರ್ ಮಲ್ಕೊಂಡು ಹೋಗೋದು. ಇವಾಗ ನಿದ್ದೆ ಬರ್ತಿಲ್ಲ, ಸೊ ಹಾಗಾಗಿ ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಬಾಡಿ ಬಿಲ್ಡ್ರ್ ನೋಡಿ, ಅವನಿಗೆ ಶೆಕೆ ಆಗ್ತೈತಂತೆ, ನಾಚಿಕೆ ಮನ್ಮತಂಗೆ. ಬ್ರೋ, ಮಹಾರಾಷ್ಟ್ರ ಬಾರ್ಡ್ರ್ ಬಿಟ್ಟು ಒಂದು 100 ಕಿಲೋಮೀಟ್ರ್ ಹತ್ತತ್ರ ಬಂದ್ಬಿಟ್ಟಿದ್ದೀವಿ. ನಮ್ಮ TP ಮಾತ್ರ 1300 ರೂಪಾಯಿ ಕಟ್ಟಿದ್ದೀನಿ. ರೋಡ್ ಮಾತ್ರ ಎಲ್ಲ ಕಿತ್ತೋಗಿರೋ ರೋಡ್. ಆಂಧ್ರ ಮತ್ತು ತೆಲಂಗಾಣ ನೋಡಿ ಕಲಿಬೇಕು. 350 ರೂಪಾಯಿ TP ತೊಗೊತಾರೆ. ರೋಡ್ ಮಾತ್ರ ಫಸ್ಟ್ ಕ್ಲಾಸ್ ರೋಡು. ಇಲ್ಲೆಲ್ಲ ತ್ಯಾಪೆಗಳು ರೋಡು. ಏನಂತೀಯ, ರೋಡ್ ಹೆಂಗೈತೋ?
ಹೌದೌದು, ಇದು ಫುಲ್ಲು ಕಿತ್ತೋಗ್ಬಿಟ್ಟಿದೆ ರೋಡ್ ಫುಲ್ಲು.
ಹಾಂ,
ಇದಕ್ಕಿಂತ ಹೇಳ್ಬೇಕು ಅಂದ್ರೆ ಬೆಸ್ಟ್ ರೋಡ್ ಅಂದ್ರೆ ಅದೇನೆ, ತೆಲಂಗಾಣ ಮತ್ತು ಆಂಧ್ರ.
ಯಾವುದು? ಮತ್ತು ನಮ್ಮ ಕರ್ನಾಟಕ ಹೆಂಗೆ?
ಕರ್ನಾಟಕನೂ ಆದರೆ ಅಷ್ಟೇ. ಕಟ್ ಮಾಡೋಣ. ಹ್ಞೂ, ನೀನೇ ಹೇಳ್ಕೋಗೋಣ.
ಅವನಿಗೆ ಸ್ವಲ್ಪ ನಾಚಿಕೆ ಜಾಸ್ತಿ. ಹುಡುಗಿರ ಬಗ್ಗೆ ಕೇಳಿ ಪಕ್ಕ ನಾನ್ ಸ್ಟಾಪ್ ಡೈಲಾಗ್ ಹೊಡಿತಾನೆ. ಆದರೆ ಈ ಥರ ಕ್ವಶನ್ಗಳು ಕೇಳಿದರೆ ಅವನಿಗೆ ಆಗಲ್ಲ,
ಆಗಲ್ವಲ್ಲ, ಬರಲ್ಲ.
ಬರಲ್ವಂತ ಅವನಿಗೆ. ಯಾರಾದರೂ ಬರ್ಸೋರಿದ್ರೆ ಕಾಮೆಂಟ್ ಮಾಡಿ ಕೆಳಗಡೆ.
ಇದೆಲ್ಲ ಇಷ್ಟು ದೊಡ್ಡದಾಗಿ ಆಗ್ತಿ.
ನಾಗ್ಪುರ ಇನ್ನು 62 ಕಿಲೋಮೀಟ್ರ್ ಇದೆ. ಸೊ ನಾಗ್ಪುರ್ಗೆ ಹೋಗಿ ಊಟ ಮಾಡೋಣ. ಏನಂತೀಯ, ಹೊಟ್ಟೆ ಹಸಿತಿಲ್ವಾ?
ಹೌದು, ಹೊಟ್ಟೆ ಹಸಿತಿದೆ, ಹೋಗಿ ತಿನ್ಬೇಕೀಗ.
ಏನು ತಿಂತೀಯ?
ಏನು ಕೊಡ್ಸಿದ್ರೆ ಅದು ಅಲ್ಲಿ?
ಸಗಣಿ?
ಅಲ್ಲಿ ಏನಿದ್ರೆ ಅದು ತಿನ್ನೋದು.
ಓ, ಸಗಣಿನ ಅಲ್ಲಿ ಮತ್ತೆ?
ಹಾಂ.
ಅಲ್ಲಿ ಏನಿದ್ರೆ ತಿನ್ಬಿಡ್ತೀಯಾ?
ಹೋಟ್ಲಲ್ಲಿ ಏನಿದೆಯೋ ಅದು ತಿಂತೀನಿ ನಾನು.
ಹೋಟ್ಲಲ್ಲಿ ಎಲ್ಲ ಥರ ಇರುತ್ತೆ, ದೊಡ್ಡದು ಚಿಕ್ಕದು. ದೊಡ್ಡದು ತಿಂತೀಯಾ?
ಇಲ್ಲ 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 ಇಲ್ಲ, ಹಂಗೆಲ್ಲ ತಿನ್ನಲ್ಲ ನಾನು.
ಒಂಥರ ಮನ್ಮಥ ಏನು ನೋಡಿ ಹೆಂಗ್
ಅವನು ಕೂಡ ಹೇಳೋನೆ ನೋಡಮ್ಮ, ಒಂದ್ಸಲ ಆಫ್ ಮಾಡೋದು.
ಹಾಂ, ಇಡಪ್ಪ, ಇಡು ಫಸ್ಟಾಗು. ಅವನವ್ನು ಬರೀ ಜೀವನ ಬರೀ ಫಾಸ್ಟಾಗಿ ಕಟ್ಟೋದೇ ಆಯಿತು. 33 ಟೋಲ್ ಅಂದರೆ ಏನು ಲೆಕ್ಕ ಐತೆ ಎಲ್ಲ. ಟೋಟಲ್ಲು ಬೆಂಗಳೂರಿಂದ ನಾವು ಡ್ರಾಪು ಮೀರಾತಿಗೆ ಹೋಗೋವರೆಗೂ 33 ಟೋಲ್ ಕ್ರಾಸ್ ಮಾಡಬೇಕು. ಒಬ್ಬ ಅದೇ ಹೆಚ್ಚು ಕಮ್ಮಿ 8,000 ರೂಪಾಯಿ ಬರುತ್ತೆ ನಮಗೆ ಬರೀ ಟೋಲ. ತೆಗಿ ತೆಗಿ, ಖುಲ್ಜಾ ಸಿಮ್ ಸಿಮ್. ಹಾಂ.
Thank you.
ಮತ್ತೆ ನಾಳೆ ಬರ್ತೀವಿ. ನಾಳೆ ಅಲ್ಲ, ಒಂದು ವಾರ ಬಿಟ್ಟು ಬರ್ತೀವಿ.
ಬರಲ್ಲ, 3 ದಿನ.
3 ದಿನ. ಇಲ್ಲಿ ಮುಖ ತೋರ್ಸು. ಏನು ಕಾಣ್ತಿಲ್ಲ ಬಿಡು. ಹಾಂ.
ಸಾಕು ಸಾಕು.
ಚೆನ್ನಾಗಿದೆಯಾ ಬಿಡು.
ಹೌದು, ನಾನು.
ಫೈನಲ್ ಎಲ್ರಿಗೂ ಗುಡ್ ನೈಟ್, ಶುಭ ರಾತ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.